ಇಂಡೆಗ್ ಹೊಟ್ಟಿದನಗ ಕೊದ ಕೊಕ್ಕ ಕರು ಕೊಕ್ಕ ತನ್ನ ಮಕ್ಕ ತೀ ಕೊಕ್ಕ ತಗಾಗಿರೆ ಅದಿನ್ಗೆ ಬತ್ತೆ ದೆನಕ ಲಾಗತ್ತಾ ದೆನಕ ಲಾಗ್ದಕೆ ಅದಿ ಇನ್ಫೆಕ್ಷನ್ ಅಂತ ಲೋಯಾ ಅಂತ ಕೂಲುಮಾ ಅಂತ ಮತ್ತೆ ಇದು ಕೊಕ್ಕತ ಮನವಲ್ ಬತ್ತೆ ಇದು ಗುಣಮ್ ಮಂತಯೋ ಅದ್ಗೆ ಆಂಟಿ ಇನ್ಫ್ಲಮೇಟರಿ ತಾನು ಬೊಕ ಸಿಯೋ ಹ್ಮ್ ಅದೇ ಆಗಂ ಮೆದಡಲ್ ಸೊಪ್ಪು ಬೊಕ ಅಂತ ಮತ್ತೆ ದೆನಕ ಲಾ ದೆನಕ ಅದೇನು ತನ್ನ ತೇವ್ ಮಾವರು ತೋ ವೆಡಿಯಲ್ ಕೂಸ್ಕೊಡು ಆಯುರ್ವಾದ ಆಯುರ್ವೇದ ಇದು ಪುರಾತನ ಆಯುರ್ವೇದ ಮಹಗ ಮಾ ಆರೋಗ್ಯವನ್ನು ಕಾಪಾಡಬಲ್ಕ ಮರತಗನ್ಮಂತ ಅದೇನು ಸಾಟಿ ದವಕೆ ಆತು ಅದು ಕೊದಪಾಶೆ ಕೊಕ್ಕವ್ರೀತೆ ಕೊಕ್ಕ ಮರ ಕೊರ ಪೊಕ್ಕ ತೊಕಲ ಇದು ಕೊಕ್ಕ ಮರತ್ಕೋ ಅಚಿಲ ಸಂಬಂಧ ಆನೆ ಆನೆ ಕರು ಸಾಸಿ ಮಹಕ್ಕ